ಸಾರಿಗೆ ಮುಷ್ಕರಕ್ಕೆ ಸಂಬಂಧಪಟ್ಟಂತೆ ಪಿಐಎಲ್ ಒಂದು ಸಲ್ಲಿಕೆ ಆಗಿದೆ. ಈ ಪಿಐಎಲ್ ನ ವಿಚಾರಣೆ ನಡೀತಾ ಇದೆ. ನಿನ್ನೆ ರಾತ್ರಿಯಷ್ಟೇ ಆದೇಶ ನಮ್ಮ ಕೈ ಸೇರಿದೆ. ಆದೇಶದ ಬಗ್ಗೆ ಸರಿಯಾದಂತಹ ಕಮ್ಯುನಿಕೇಶನ್ ಇರಲಿಲ್ಲ. ಅರ್ಜಿದಾರರ ಪರ ವಕೀಲ ಅಮೃತೇಶ್ ಪ್ರತಿವಾದವನ್ನ ಮಾಡಿದ್ದಾರೆ. ಸರ್ಕಾರದ ಪರವಾಗಿ ವಾದವನ್ನ ಮಂಡನೆ ಮಾಡಿದ್ದಾರೆ. ಹೈಕೋರ್ಟ್ ಆದೇಶದ ಬಳಿಕವೂ ಕೂಡ ಸಾರಿಗೆ ಮುಷ್ಕರವನ್ನ ನಡೆಸಿದೆ. ರಾಜ್ಯದ ಹಲವು ಕಡೆಗಳಲ್ಲಿ ಮುಷ್ಕರವನ್ನ ನಡೆಸಲಾಗಿದೆ. ಈ ಮುಷ್ಕರದಿಂದ ಪ್ರಯಾಣಿಕರಿಗೆ ತೊಂದರೆ ಆಗಿದೆ. ಸರ್ಕಾರದ ಪರ ಎಜಿ ಶಶಿಕಿರಣ್ ಶೆಟ್ಟಿ ವಾದವನ್ನ ಮಂಡನೆ ಮಾಡಿದ್ದಾರೆ. ಅದಕ್ಕೆ ಪ್ರತಿವಾದವನ್ನ ಮಂಡನೆ ಮಾಡಿದ್ದಾರೆ ಅರ್ಜಿದಾರರ ಪರ ವಕೀಲರು. ಹೈಕೋರ್ಟ್ ಮುಖ್ಯ ಪೀಠದಲ್ಲಿ ವಿಚಾರಣೆ. ಹೈಕೋರ್ಟ್ ಸೂಚನೆಯನ್ನ ಕೊಟ್ಟ ಬಳಿಕವೂ ಕೂಡ ಹಾಗಾದ್ರೆ ಈ ಮುಷ್ಕರ ಈ ಸಾರಿಗೆ ಮುಷ್ಕರಕ್ಕೆ ಸಂಬಂಧಪಟ್ಟಂತೆ ಪಿಐಎಲ್ ಒಂದು ಸಲ್ಲಿಕೆ ಆಗಿದೆ. ಈ ಪಿಐಎಲ್ ನ ವಿಚಾರಣೆ ನಡೀತಾ ಇದೆ. ನಿನ್ನೆ ರಾತ್ರಿಯಷ್ಟೇ ಆದೇಶ ನಮ್ಮ ಕೈ ಸೇರಿದೆ. ಆದೇಶದ ಬಗ್ಗೆ ಸರಿಯಾದಂತಹ ಕಮ್ಯುನಿಕೇಶನ್ ಇರಲಿಲ್ಲ. ಅರ್ಜಿದಾರರ ಪರ ವಕೀಲ ಅಮೃತೇಶ್ ಪ್ರತಿವಾದವನ್ನ ಮಾಡಿದ. ಸರ್ಕಾರದ ಪರವಾಗಿ ವಾದವನ್ನ ಮಂಡನೆ ಮಾಡಿದ್ದಾರೆ. ಹೈಕೋರ್ಟ್ ಆದೇಶದ ಬಳಿಕವೂ ಕೂಡ ಸಾರಿಗೆ ಮುಷ್ಕರವನ್ನ ನಡೆಸಿದೆ. ರಾಜ್ಯದ ಹಲವು ಕಡೆಗಳಲ್ಲಿ ಮುಷ್ಕರವನ್ನ ನಡೆಸಲಾಗಿದೆ. ಈ ಮುಷ್ಕರದಿಂದ ಪ್ರಯಾಣಿಕರಿಗೆ ತೊಂದರೆ ಆಗಿದೆ. ಸರ್ಕಾರದ ಪರ ಎಜಿ ಶಶಿಕಿರಣ್ ಶೆಟ್ಟಿ ವಾದವನ್ನ ಮಂಡನೆ ಮಾಡಿದ್ದಾರೆ. ಅದಕ್ಕೆ ಪ್ರತಿವಾದವನ್ನ ಮಂಡನೆ ಮಾಡಿದ್ದಾರೆ ಅರ್ಜಿದಾರರ ಪರ ವಕೀಲರು. ಹೈಕೋರ್ಟ್ ಮುಖ್ಯ ಪೀಠದಲ್ಲಿ ವಿಚಾರಣೆ. ಹೈಕೋರ್ಟ್ ಸೂಚನೆಯನ್ನ ಕೊಟ್ಟ ಬಳಿಕವೂ ಕೂಡ ಹಾಗಾದ್ರೆ ಈ ಮುಷ್ಕರ ಈ ಸಾರಿಗೆ ಮುಷ್ಕರಕ್ಕೆ ಸಂಬಂಧಪಟ್ಟಂತೆ ಪಿಐಎಲ್ ಒಂದು ಸಲ್ಲಿಕೆ ಆಗಿದೆ. ಈ ಪಿಐಎಲ್ ನ ವಿಚಾರಣೆ ನಡೀತಾ ಇದೆ. ನಿನ್ನೆ ರಾತ್ರಿಯಷ್ಟೇ ಆದೇಶ ನಮ್ಮ ಕೈ ಸೇರಿದೆ. ಆದೇಶದ ಬಗ್ಗೆ ಸರಿಯಾದಂತಹ ಕಮ್ಯುನಿಕೇಶನ್ ಇರಲಿಲ್ಲ. ಅರ್ಜಿದಾರರ ಪರ ವಕೀಲ ಅಮೃತೇಶ್ ಪ್ರತಿವಾದವನ್ನ ಮಾಡಿದ. ಸರ್ಕಾರದ ಪರವಾಗಿ ವಾದವನ್ನ ಮಂಡನೆ ಮಾಡಿದ್ದಾರೆ. ಹೈಕೋರ್ಟ್ ಆದೇಶದ ಬಳಿಕವೂ ಕೂಡ ಸಾರಿಗೆ ಮುಷ್ಕರವನ್ನ ನಡೆಸಿದೆ. ರಾಜ್ಯದ ಹಲವು ಕಡೆಗಳಲ್ಲಿ ಮುಷ್ಕರವನ್ನ ನಡೆಸಲಾಗಿದೆ. ಈ ಮುಷ್ಕರದಿಂದ ಪ್ರಯಾಣಿಕರಿಗೆ ತೊಂದರೆ ಆಗಿದೆ. ಸರ್ಕಾರದ ಪರ ಎಜಿ ಶಶಿಕಿರಣ್ ಶೆಟ್ಟಿ ವಾದವನ್ನ ಮಂಡನೆ ಮಾಡಿದ್ದಾರೆ. ಅದಕ್ಕೆ ಪ್ರತಿವಾದವನ್ನ ಮಂಡನೆ ಮಾಡಿದ್ದಾರೆ ಅರ್ಜಿದಾರರ ಪರ ವಕೀಲರು. ಹೈಕೋರ್ಟ್ ಮುಖ್ಯ ಪೀಠದಲ್ಲಿ ವಿಚಾರಣೆ. ಹೈಕೋರ್ಟ್ ಸೂಚನೆಯನ್ನ ಕೊಟ್ಟ ಬಳಿಕವೂ ಕೂಡ ಹಾಗಾದ್ರೆ ಈ ಮುಷ್ಕರ ಈ ಸಾರಿಗೆ ಮುಷ್ಕರಕ್ಕೆ ಸಂಬಂಧಪಟ್ಟಂತೆ ಪಿಐಎಲ್ ಒಂದು ಸಲ್ಲಿಕೆ ಆಗಿದೆ. ಈ ಪಿಐಎಲ್ ನ ವಿಚಾರಣೆ ನಡೀತಾ ಇದೆ. ನಿನ್ನೆ ರಾತ್ರಿಯಷ್ಟೇ ಆದೇಶ ನಮ್ಮ ಕೈ ಸೇರಿದೆ. ಆದೇಶದ ಬಗ್ಗೆ ಸರಿಯಾದಂತಹ ಕಮ್ಯುನಿಕೇಶನ್ ಇರಲಿಲ್ಲ. ಅರ್ಜಿದಾರರ ಪರ ವಕೀಲ ಅಮೃತೇಶ್ ಪ್ರತಿವಾದವನ್ನ ಮಾಡಿದ.
ಸರ್ಕಾರದ ಪರವಾಗಿ ವಾದವನ್ನ ಮಂಡನೆ ಮಾಡಿದ್ದಾರೆ. ಹೈಕೋರ್ಟ್ ಆದೇಶದ ಬಳಿಕವೂ ಕೂಡ ಸಾರಿಗೆ ಮುಷ್ಕರವನ್ನ ನಡೆಸಿದೆ. ರಾಜ್ಯದ ಹಲವು ಕಡೆಗಳಲ್ಲಿ ಮುಷ್ಕರವನ್ನ ನಡೆಸಲಾಗಿದೆ. ಈ ಮುಷ್ಕರದಿಂದ ಪ್ರಯಾಣಿಕರಿಗೆ ತೊಂದರೆ ಆಗಿದೆ. ಸರ್ಕಾರದ ಪರ ಎಜಿ ಶಶಿಕಿರಣ್ ಶೆಟ್ಟಿ ವಾದವನ್ನ ಮಂಡನೆ ಮಾಡಿದ್ದಾರೆ. ಅದಕ್ಕೆ ಪ್ರತಿವಾದವನ್ನ ಮಂಡನೆ ಮಾಡಿದ್ದಾರೆ ಅರ್ಜಿದಾರರ ಪರ ವಕೀಲರು. ಹೈಕೋರ್ಟ್ ಮುಖ್ಯ ಪೀಠದಲ್ಲಿ ವಿಚಾರಣೆ. ಹೈಕೋರ್ಟ್ ಸೂಚನೆಯನ್ನ ಕೊಟ್ಟ ಬಳಿಕವೂ ಕೂಡ ಹಾಗಾದ್ರೆ ಈ ಮುಷ್ಕರ ಈ ಸಾರಿಗೆ ಮುಷ್ಕರಕ್ಕೆ ಸಂಬಂಧಪಟ್ಟಂತೆ ಪಿಐಎಲ್ ಒಂದು ಸಲ್ಲಿಕೆ ಆಗಿದೆ. ಈ ಪಿಐಎಲ್ ನ ವಿಚಾರಣೆ ನಡೀತಾ ಇದೆ. ನಿನ್ನೆ ರಾತ್ರಿಯಷ್ಟೇ ಆದೇಶ ನಮ್ಮ ಕೈ ಸೇರಿದೆ. ಆದೇಶದ ಬಗ್ಗೆ ಸರಿಯಾದಂತಹ ಕಮ್ಯುನಿಕೇಶನ್ ಇರಲಿಲ್ಲ. ಅರ್ಜಿದಾರರ ಪರ ವಕೀಲ ಅಮೃತೇಶ್ ಪ್ರತಿವಾದವನ್ನ ಮಾಡಿದ. ಸರ್ಕಾರದ ಪರವಾಗಿ ವಾದವನ್ನ ಮಂಡನೆ ಮಾಡಿದ್ದಾರೆ. ಹೈಕೋರ್ಟ್ ಆದೇಶದ ಬಳಿಕವೂ ಕೂಡ ಸಾರಿಗೆ ಮುಷ್ಕರವನ್ನ ನಡೆಸಿದೆ. ರಾಜ್ಯದ ಹಲವು ಕಡೆಗಳಲ್ಲಿ ಮುಷ್ಕರವನ್ನ ನಡೆಸಲಾಗಿದೆ. ಈ ಮುಷ್ಕರದಿಂದ ಪ್ರಯಾಣಿಕರಿಗೆ ತೊಂದರೆ ಆಗಿದೆ. ಸರ್ಕಾರದ ಪರ ಎಜಿ ಶಶಿಕಿರಣ್ ಶೆಟ್ಟಿ ವಾದವನ್ನ ಮಂಡನೆ ಮಾಡಿದ್ದಾರೆ. ಅದಕ್ಕೆ ಪ್ರತಿವಾದವನ್ನ ಮಂಡನೆ ಮಾಡಿದ್ದಾರೆ ಅರ್ಜಿದಾರರ ಪರ ವಕೀಲರು. ಹೈಕೋರ್ಟ್ ಮುಖ್ಯ ಪೀಠದಲ್ಲಿ ವಿಚಾರಣೆ. ಹೈಕೋರ್ಟ್ ಸೂಚನೆಯನ್ನ ಕೊಟ್ಟ ಬಳಿಕವೂ ಕೂಡ ಹಾಗಾದ್ರೆ ಈ ಮುಷ್ಕರ ಈ ಸಾರಿಗೆ ಮುಷ್ಕರಕ್ಕೆ ಸಂಬಂಧಪಟ್ಟಂತೆ ಪಿಐಎಲ್ ಒಂದು ಸಲ್ಲಿಕೆ ಆಗಿದೆ. ಈ ಪಿಐಎಲ್ ನ ವಿಚಾರಣೆ ನಡೀತಾ ಇದೆ. ನಿನ್ನೆ ರಾತ್ರಿಯಷ್ಟೇ ಆದೇಶ ನಮ್ಮ ಕೈ ಸೇರಿದೆ. ಆದೇಶದ ಬಗ್ಗೆ ಸರಿಯಾದಂತಹ ಕಮ್ಯುನಿಕೇಶನ್ ಇರಲಿಲ್ಲ. ಅರ್ಜಿದಾರರ ಪರ ವಕೀಲ ಅಮೃತೇಶ್ ಪ್ರತಿವಾದವನ್ನ ಮಾಡಿದ. ಸರ್ಕಾರದ ಪರವಾಗಿ ವಾದವನ್ನ ಮಂಡನೆ ಮಾಡಿದ್ದಾರೆ. ಹೈಕೋರ್ಟ್ ಆದೇಶದ ಬಳಿಕವೂ ಕೂಡ ಸಾರಿಗೆ ಮುಷ್ಕರವನ್ನ ನಡೆಸಿದೆ. ರಾಜ್ಯದ ಹಲವು ಕಡೆಗಳಲ್ಲಿ ಮುಷ್ಕರವನ್ನ ನಡೆಸಲಾಗಿದೆ. ಈ ಮುಷ್ಕರದಿಂದ ಪ್ರಯಾಣಿಕರಿಗೆ ತೊಂದರೆ ಆಗಿದೆ. ಸರ್ಕಾರದ ಪರ ಎಜಿ ಶಶಿಕಿರಣ್ ಶೆಟ್ಟಿ ವಾದವನ್ನ ಮಂಡನೆ ಮಾಡಿದ್ದಾರೆ. ಅದಕ್ಕೆ ಪ್ರತಿವಾದವನ್ನ ಮಂಡನೆ ಮಾಡಿದ್ದಾರೆ ಅರ್ಜಿದಾರರ ಪರ ವಕೀಲರು. ಹೈಕೋರ್ಟ್ ಮುಖ್ಯ ಪೀಠದಲ್ಲಿ ವಿಚಾರಣೆ. ಹೈಕೋರ್ಟ್ ಸೂಚನೆಯನ್ನ ಕೊಟ್ಟ ಬಳಿಕವೂ ಕೂಡ ಹಾಗಾದ್ರೆ ಈ ಮುಷ್ಕರ ಈ ಸಾರಿಗೆ ಮುಷ್ಕರಕ್ಕೆ ಸಂಬಂಧಪಟ್ಟಂತೆ ಪಿಐಎಲ್ ಒಂದು ಸಲ್ಲಿಕೆ ಆಗಿದೆ. ಈ ಪಿಐಎಲ್ ನ ವಿಚಾರಣೆ ನಡೀತಾ ಇದೆ. ನಿನ್ನೆ ರಾತ್ರಿಯಷ್ಟೇ ಆದೇಶ ನಮ್ಮ ಕೈ ಸೇರಿದೆ. ಆದೇಶದ ಬಗ್ಗೆ ಸರಿಯಾದಂತಹ ಕಮ್ಯುನಿಕೇಶನ್ ಇರಲಿಲ್ಲ. ಅರ್ಜಿದಾರರ ಪರ ವಕೀಲ ಅಮೃತೇಶ್ ಪ್ರತಿವಾದವನ್ನ ಮಾಡಿದ.
ಸರ್ಕಾರದ ಪರವಾಗಿ ವಾದವನ್ನ ಮಂಡನೆ ಮಾಡಿದ್ದಾರೆ. ಹೈಕೋರ್ಟ್ ಆದೇಶದ ಬಳಿಕವೂ ಕೂಡ ಸಾರಿಗೆ ಮುಷ್ಕರವನ್ನ ನಡೆಸಿದೆ. ರಾಜ್ಯದ ಹಲವು ಕಡೆಗಳಲ್ಲಿ ಮುಷ್ಕರವನ್ನ ನಡೆಸಲಾಗಿದೆ. ಈ ಮುಷ್ಕರದಿಂದ ಪ್ರಯಾಣಿಕರಿಗೆ ತೊಂದರೆ ಆಗಿದೆ. ಸರ್ಕಾರದ ಪರ ಎಜಿ ಶಶಿಕಿರಣ್ ಶೆಟ್ಟಿ ವಾದವನ್ನ ಮಂಡನೆ ಮಾಡಿದ್ದಾರೆ. ಅದಕ್ಕೆ ಪ್ರತಿವಾದವನ್ನ ಮಂಡನೆ ಮಾಡಿದ್ದಾರೆ ಅರ್ಜಿದಾರರ ಪರ ವಕೀಲರು. ಹೈಕೋರ್ಟ್ ಮುಖ್ಯ ಪೀಠದಲ್ಲಿ ವಿಚಾರಣೆ. ಹೈಕೋರ್ಟ್ ಸೂಚನೆಯನ್ನ ಕೊಟ್ಟ ಬಳಿಕವೂ ಕೂಡ ಹಾಗಾದ್ರೆ ಈ ಮುಷ್ಕರ ಈ ಸಾರಿಗೆ ಮುಷ್ಕರಕ್ಕೆ ಸಂಬಂಧಪಟ್ಟಂತೆ ಪಿಐಎಲ್ ಒಂದು ಸಲ್ಲಿಕೆ ಆಗಿದೆ. ಈ ಪಿಐಎಲ್ ನ ವಿಚಾರಣೆ ನಡೀತಾ ಇದೆ. ನಿನ್ನೆ ರಾತ್ರಿಯಷ್ಟೇ ಆದೇಶ ನಮ್ಮ ಕೈ ಸೇರಿದೆ. ಆದೇಶದ ಬಗ್ಗೆ ಸರಿಯಾದಂತಹ ಕಮ್ಯುನಿಕೇಶನ್ ಇರಲಿಲ್ಲ. ಅರ್ಜಿದಾರರ ಪರ ವಕೀಲ ಅಮೃತೇಶ್ ಪ್ರತಿವಾದವನ್ನ ಮಾಡಿದ. ಸರ್ಕಾರದ ಪರವಾಗಿ ವಾದವನ್ನ ಮಂಡನೆ ಮಾಡಿದ್ದಾರೆ. ಹೈಕೋರ್ಟ್ ಆದೇಶದ ಬಳಿಕವೂ ಕೂಡ ಸಾರಿಗೆ ಮುಷ್ಕರವನ್ನ ನಡೆಸಿದೆ. ರಾಜ್ಯದ ಹಲವು ಕಡೆಗಳಲ್ಲಿ ಮುಷ್ಕರವನ್ನ ನಡೆಸಲಾಗಿದೆ. ಈ ಮುಷ್ಕರದಿಂದ ಪ್ರಯಾಣಿಕರಿಗೆ ತೊಂದರೆ ಆಗಿದೆ. ಸರ್ಕಾರದ ಪರ ಎಜಿ ಶಶಿಕಿರಣ್ ಶೆಟ್ಟಿ ವಾದವನ್ನ ಮಂಡನೆ ಮಾಡಿದ್ದಾರೆ. ಅದಕ್ಕೆ ಪ್ರತಿವಾದವನ್ನ ಮಂಡನೆ ಮಾಡಿದ್ದಾರೆ ಅರ್ಜಿದಾರರ ಪರ ವಕೀಲರು. ಹೈಕೋರ್ಟ್ ಮುಖ್ಯ ಪೀಠದಲ್ಲಿ ವಿಚಾರಣೆ. ಹೈಕೋರ್ಟ್ ಸೂಚನೆಯನ್ನ ಕೊಟ್ಟ ಬಳಿಕವೂ ಕೂಡ ಹಾಗಾದ್ರೆ ಈ ಮುಷ್ಕರ ಈ ಸಾರಿಗೆ ಮುಷ್ಕರಕ್ಕೆ ಸಂಬಂಧಪಟ್ಟಂತೆ ಪಿಐಎಲ್ ಒಂದು ಸಲ್ಲಿಕೆ ಆಗಿದೆ. ಈ ಪಿಐಎಲ್ ನ ವಿಚಾರಣೆ ನಡೀತಾ ಇದೆ. ನಿನ್ನೆ ರಾತ್ರಿಯಷ್ಟೇ ಆದೇಶ ನಮ್ಮ ಕೈ ಸೇರಿದೆ. ಆದೇಶದ ಬಗ್ಗೆ ಸರಿಯಾದಂತಹ ಕಮ್ಯುನಿಕೇಶನ್ ಇರಲಿಲ್ಲ. ಅರ್ಜಿದಾರರ ಪರ ವಕೀಲ ಅಮೃತೇಶ್ ಪ್ರತಿವಾದವನ್ನ ಮಾಡಿದ್ದಾರೆ. ಸರ್ಕಾರದ ಪರವಾಗಿ ವಾದವನ್ನ ಮಂಡನೆ ಮಾಡಿದ್ದಾರೆ. ಹೈಕೋರ್ಟ್ ಆದೇಶದ ಬಳಿಕವೂ ಕೂಡ ಸಾರಿಗೆ ಮುಷ್ಕರವನ್ನ ನಡೆಸಿದೆ. ರಾಜ್ಯದ ಹಲವು ಕಡೆಗಳಲ್ಲಿ ಮುಷ್ಕರವನ್ನ ನಡೆಸಲಾಗಿದೆ. ಈ ಮುಷ್ಕರದಿಂದ ಪ್ರಯಾಣಿಕರಿಗೆ ತೊಂದರೆ ಆಗಿದೆ. ಸರ್ಕಾರದ ಪರ ಎಜಿ ಶಶಿಕಿರಣ್ ಶೆಟ್ಟಿ.